ಆ RSSಗೆ ನಾವು ಸಪೋರ್ಟು, ಅದ್ಯಾವುದೋ ಹಿಂದೂ ಪರಿಷತ್ಗೆ ನಾವು ಸಪೋರ್ಟು, ಅಥವಾ ನಾವು ಯಾವುದೋ ಸನಾತನ ಧರ್ಮಕ್ಕೆ ನಾವು ಸಪೋರ್ಟು, ಅಥವಾ ಹಿಂದೂ ಧರ್ಮಕ್ಕೆ ಸಪೋರ್ಟು ಅಂತ ಹೋದ್ರೆ ಆತನೇ ಹೇಳ್ತಾನೆ ನಾನು ಸನಾತನವಾದಿ ಅಂತ ಹೇಳ್ತಾನೆ. ಅಂದರೆ ಸನಾತನ ಧರ್ಮ, ಸನಾತನವಾದಿ ಅಂದರೆ ಕೋಮುವಾದಿಗಳು. ಇಷ್ಟೊತ್ತಿಗೆ ಇಡೀ ದೇಶನೇ ಬೆಂಕಿ ಹತ್ಕೊಂಡು ಉರಿದೋಗ್ಬಿಡ್ತಾ ಇತ್ತು. ನೀವು ದೇಶದ್ರೋಹಿಗಳು, ಸಂವಿಧಾನ ದ್ರೋಹಿಗಳು, ಕೂಡಲೇ ನೀವು ಈ ದೇಶವನ್ನು ಬಿಟ್ಟು ತೊಲಗಬೇಕು. ಪ್ರಧಾನಿ ನರೇಂದ್ರ ಮೋದಿ ಅವ್ರಿಗೆ ಅವಮಾನ ಆಗಿರ್ತಕ್ಕಂಥದ್ದು, ರಾಷ್ಟ್ರಪತಿಗಳಿಗೆ ಅವಮಾನ ಮಾಡಿರ್ತಕ್ಕಂಥದ್ದು, ದೇಶದ 140 ಕೋಟಿಗೆ ಇವತ್ತು ಇದು ಅವಮಾನ ಆಗಿರ್ತಕ್ಕಂಥದ್ದು. ವಕೀಲರಿಗೆ 75 ವರ್ಷ ಆಗಿದೆ. ಇದರ ಹಿಂದೆ ಏನಾಗ್ತದೆ, ಏಕಾಏಕಿ ತಾವು ಕೇಳ್ದಂಗೆ ಏಕಾಏಕಿ ಇವರೇನು ಮಾಡ್ತಾರೆ, ಶೂ ಎಸಿತಕ್ಕಂಥ ಪ್ರಯತ್ನ ಮಾಡ್ತಾರೆ. ಮಾಡಿದಾಗ ಅವರು ಏನಾಗ್ತದೆ, ಎಲ್ಲೋ ಒಂದು ಕಡೆ ದೇಶದ ಅತ್ಯುನ್ನತ ಸ್ಥಾನದಲ್ಲಿರ್ತಕ್ಕಂಥ ಪರಮೋಚ್ಚ ನಾಯಕ, ಪರಮೋಚ್ಚ ಸರ್ವ ಏನೋ ನ್ಯಾಯಾಧೀಶರು ಎಲ್ಲೋ ಒಂದು ಕಡೆ ಆ ರೀತಿ ಕ್ರಮ ತಗೊಳಕ್ಕೆ ಹೋದರೆ ಈ ದೇಶದಲ್ಲಿ ಏನಾಗ್ತದೆ, ಎಲ್ಲೋ ಒಂದು ಕಡೆ ಹಿಂಸೆಗೆ ಇನ್ನೊಂದು ಇನ್ನೊಂದು ಸರ್ ಆಗಬಾರ್ದು ಆಗೋಗ್ಬಿಡುತ್ತೆ ದೇಶದಲ್ಲಿ ನಿಜವಾಗ್ಲೂ ಕೂಡ. ಆದರೆ ಅವ್ರ ದೊಡ್ಡ ಮನಸ್ಸು ನೋಡಿ, ಅಷ್ಟೆಲ್ಲ ಆದ್ರೂ ಕೂಡ ವಿಚಲಿತರಾಗಿ ಇದು ಯಾವುದೇ ಕಾರಣಕ್ಕೂ ಕೂಡ ನನ್ನ ಒಂದು ಪ್ರಕರಣದಿಂದ ನನಗೆ ಮಾಡಿರ್ತಕ್ಕಂಥ ಕೃತ್ಯದಿಂದ ಈ ದೇಶಕ್ಕೆ ಯಾವುದೇ ಕಾರಣಕ್ಕೂ ಹಿಂಸೆ ಅಥವಾ ಇನ್ನೊಂದು ಇನ್ನೊಂದು ಆಗಬಾರ್ದು ಅಂತೇಳ್ಬಿಟ್ಟು ಅವರು ಯಾವುದೇ ರೀತಿಯಲ್ಲೂ ಕೂಡ ಕ್ರಮಕ್ಕೆ ಮುಂದಾಗಲ್ಲ. ಇಲ್ಲಾಂದ್ರೆ ದೊಡ್ಡ ವಿಚಾರ ಏನಿಲ್ಲ, ತಾವು ಹೇಳ್ದಂಗೆ ಏನು ಬೇಕಾದರೂ ಕ್ರಮ ತಗೊಂತಕ್ಕಂಥ ಎಲ್ಲ ಅವಶ್ಯಕತೆಯೂ ಕೂಡ ಸರ್ವೋಚ್ಚ ನ್ಯಾಯಾಧೀಶರಿಗೆ ಇದೆ, ಮುಖ್ಯ ನ್ಯಾಯಾಧೀಶರಿಗೆ. ಬಟ್ ಆದರೆ ದೇಶದ ದಿಕ್ಕು ಇಷ್ಟೊತ್ತಿಗೆ ಇಡೀ ದೇಶನೇ ಬೆಂಕಿ ಹತ್ಕೊಂಡು ಉರಿದೋಗ್ಬಿಡ್ತಾ ಇತ್ತು. ಆ ರೀತಿ ಏನಾದರೂ ಮಾಡಿದ್ದಿದ್ರೆ ಒಂದು ಕಡೆ ಆತನೇ ಹೇಳ್ತಾನೆ ನಾನು ಸನಾತನವಾದಿ ಅಂತ ಹೇಳ್ತಾನೆ. ಅಂದರೆ ಸನಾತನ ಧರ್ಮ, ಸನಾತನವಾದಿ ಅಂದರೆ ಕೋಮುವಾದಿಗಳು. ಆ ರೀತಿ ಕೋಮುವಾದಿಗಳಿಗೂ ಮತ್ತು ಉಳ್ಳವ್ರಿಗೆ ಮತ್ತು ಉಳ್ಳದೇ ಇರೋರಿಗೆ ಎಲ್ಲೋ ಒಂದು ಕಡೆ ಕ್ಲಾಶಸ್ ಆದರೆ, ಇವತ್ತು ನಾವು ನೇಪಾಳ ನೋಡಿದ್ವಿ, ಇನ್ನೊಂದು ನೋಡಿದ್ವಿ, ಇನ್ನೊಂದು ಥರ ನೋಡಿದ್ವಿ, ಆ ಥರ ಎಲ್ಲೋ ಒಂದು ಕಡೆ ಇಡೀ ದೇಶಕ್ಕೆ ಧಕ್ಕೆ ಆಗ್ಬಿಡ್ತಾ ಇತ್ತು ಸರ್ ನಿಜವಾಗ್ಲೂ ಕೂಡ. ಅದು ಎಲ್ಲೋ ಒಂದು ಕಡೆ ಅವರು ಆ ಪರಿಜ್ಞಾನವನ್ನು ಮಡ್ಕೊಂಡು ಗೌರವಾನ್ವಿತ ನ್ಯಾಯಮೂರ್ತಿಗಳು ಅವ್ರನ್ನ ಎಲ್ಲೋ ಒಂದು ಕಡೆ ಬಿಡ್ರಿ ಅಂತೇಳ್ಬಿಟ್ಟು ಒಂದು ಕ್ಷಮೆನೂ ಇಲ್ದಿರಂಗೆ ಬಿಟ್ಬಿಟ್ರು. ಅದನ್ನು ಇವರು ಅರ್ಥ ಮಾಡ್ಕೋಬೇಕು. ಆದರೆ ಇವತ್ತು ಕೆಲವು ಜನಪ್ರತಿನಿಧಿಗಳು ಮತ್ತು ಕೆಲವರು ವ್ಯಕ್ತಿಗಳು ಇವತ್ತು ಏನು ಮಾಡ್ತಾ ಇದ್ದಾರೆ ಅಂದರೆ ಅದಕ್ಕೆ ಇವತ್ತು ಪುಷ್ಟಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಾನು ಎಲ್ರಿಗೂ ಹೇಳ್ತಾ ಇದ್ದೀನಿ, ಇವತ್ತು ಇದಕ್ಕೆ ಯಾರು ಪುಷ್ಟೀಕರಣ ಮಾಡ್ತಾ ಇದ್ದೀರಿ ನೀವೆಲ್ಲನೂ ಕೂಡ, ನೀವು ದೇಶದ್ರೋಹಿಗಳು, ಸಂವಿಧಾನ ದ್ರೋಹಿಗಳು, ಕೂಡಲೇ ನೀವು ಈ ದೇಶವನ್ನು ಬಿಟ್ಟು ತೊಲಗಬೇಕು. ಮತ್ತು ಸನ್ಮಾನ್ಯ ಪ್ರಧಾನಮಂತ್ರಿಗಳು ಕೂಡಲೇ ಇವ್ರ ಮೇಲೆ ಶಿಕ್ಷೆ ಕೊಟ್ಟು ಇವ್ರಿಗೆ ಗಡಿಪಾರು ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಸರ್ಕಾರ ಮಾಡ್ಬೇಕು ಸರ್, ನ್ಯಾಯಮೂರ್ತಿಗಳಲ್ಲ, ಸರ್ಕಾರ ಮಾಡಬೇಕಾಗಿರೋದು. ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವ್ರಿಗೆ ಅವಮಾನ ಆಗಿರ್ತಕ್ಕಂಥದ್ದು, ರಾಷ್ಟ್ರಪತಿಗಳಿಗೆ ಅವಮಾನ ಮಾಡಿರ್ತಕ್ಕಂಥದ್ದು, ದೇಶದ 140 ಕೋಟಿಗೆ ಇವತ್ತು ಇದು ಅವಮಾನ ಆಗಿರ್ತಕ್ಕಂಥದ್ದು. ಇದನ್ನು ತಗೊಳ್ತಕ್ಕಂಥ ಒಂದು ಸರ್ಕಾರ ಕ್ರಮ ತಗೋಬೇಕಾಗಿರೋದು. ಅವರು ಬಿಟ್ಟಿದ್ದಾರೆ ಆಯಿತು, ಸರ್ಕಾರ ಏನು ಏನು ಅದು ಏನು ಮಾಡ್ತಾ ಇದೆ, ಕಣ್ಣು ಮುಚ್ಕೊಂಡಿದ್ಯಾ? ಇದ್ರ ಬಗ್ಗೆ ಅದು ಕ್ರಮ ತಗೋಬೇಕಲ್ವ ಸರ್? ಎಲ್ಲದಕ್ಕೂ ನೀವು ಕ್ರಮ ತಗೊಂತೀರಿ, ಎಲ್ಲ ನಿಮ್ಮ ಹಿಡಿತದಲ್ಲಿದೆ, ತಗೋಬೇಕಲ್ವ ನೀವು? ಹಾಗಾಗಿ
ಹೆಂಗೆ ಶಿಕ್ಷೆ ಕೊಡೋದು?
ಸರ್, ಪ್ರಕರಣ ಸುಮೋಟೋ ತಗೊಳ್ಳಿ ಕೇಂದ್ರ ಸರ್ಕಾರ. ಈಗ ಸರ್, ತಾವೇ ಇವತ್ತು ನಾವು ನೋಡ್ತಾ ಇರ್ತೀವಿ, ಇರೋಣ ಒಂದು ನಿಮಿಷ. ಇವತ್ತು ಎಷ್ಟೋ ಕೇಸುಗಳಲ್ಲಿ ನಾವು ಚಿಕ್ಕಬಳ್ಳಾಪುರದಲ್ಲೂ ನೋಡಿದ್ದೀವಿ, ಕರ್ನಾಟಕದಲ್ಲೂ ನೋಡಿದ್ದೀವಿ, ದೇಶದಲ್ಲೂ ನೋಡಿದ್ದೀವಿ ಸರ್. ಸರ್, ಕೇಸ್ ಕಂಪ್ಲೇಂಟ್ ಎತ್ಕೊಂಡು ಹೋದ್ರೆ ಕಂಪ್ಲೇಂಟೇ ತಗೊಳ್ಳಲ್ಲ ಸರ್ ಪೊಲೀಸ್ ಇಲಾಖೆ. ಅಂಥ ಸಂದರ್ಭದಲ್ಲಿ ಯಾವುದೋ ಒಬ್ಬ ರಾಜಕಾರಣಿ ಫೋನ್ ಮಾಡಿ ಅಷ್ಟರೊಳಗಡೆ ಸುಮೋಟೋ ಮೇಲೆ ಆಕ್ಷನ್ ತಗೊತಾರೆ ಸರ್, ಸುಮೋಟೋ ಮೇಲೆ ಆಕ್ಷನ್ ತಗೊತಾರೆ. ಇವತ್ತೇನು ಹೊಟ್ಟೆಗೆ ಅನ್ನ ತಿಂತಾ ಇದ್ದಾರೆ, ಏನು ತಿಂತಾ ಇದ್ದಾರೆ ಸರ್? ಅದು ಸರ್ಕಾರ ಆಗ್ಬೋದು ಅಥವಾ ಒಬ್ಬ ಗಣ್ಯ ವ್ಯಕ್ತಿಗಳು ಇವತ್ತು ಯಾರಿದ್ದಾರೆ, ಅವತ್ತು ಏನು ಮಾಡ್ತಾ ಇದ್ದೀರಿ ನೀವು? ಯಾಕೆ ಇವತ್ತು ಖಂಡಿಸ್ತಾ ಇಲ್ಲ? ಯಾಕೆ ಇವತ್ತು ನೀವು ಅದು BJP ಆಗ್ಬೋದು ಅಥವಾ ಇನ್ನೊಂದು ಆಗ್ಬೋದು, ಇನ್ನೊಂದು ಆಗ್ಬೋದು, ಯಾಕೆ ಖಂಡಿಸ್ತಾ ಇಲ್ಲ ನೀವು? ಅಲ್ಲಿಗೆ ನೀವು ಪುಷ್ಟೀಕರಿಸ್ದಂಗೆ ತಾನೆ. ಸಂವಿಧಾನದ ಅಡಿಯಲ್ಲಿ ಇವತ್ತು ಕೇಂದ್ರ ಸರ್ಕಾರ ಬಂದಿರತಕ್ಕಂಥದ್ದು, ಜನ ಮ್ಯಾಂಡೇಟರಿ ಕೊಟ್ಟಿರ್ತಕ್ಕಂಥದ್ದು. ನೀವು ಯಾವುದೋ ಒಂದು ಪಕ್ಷದಿಂದ ನೀವು ಯಾವುದೇ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಆಯ್ಕೆ ಆಗಲ್ಲ. ಇದು ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರ್ತಕ್ಕಂಥ ಸರ್ಕಾರವೇ ಹೊರತು ಅದರಲ್ಲಿ ನೀವು ಆ RSSಗೆ ನಾವು ಸಪೋರ್ಟು, ಅದ್ಯಾವುದೋ ಹಿಂದೂ ಪರಿಷತ್ಗೆ ನಾವು ಸಪೋರ್ಟು, ಅಥವಾ ನಾವು ಯಾವುದೋ ಸನಾತನ ಧರ್ಮಕ್ಕೆ ನಾವು ಸಪೋರ್ಟು ಅಥವಾ ಹಿಂದೂ ಧರ್ಮಕ್ಕೆ ಸಪೋರ್ಟು ಅಂತ ಹೋದರೆ ಯಾವುದೇ ಸರ್ಕಾರಗಳಾಗಲಿ ಸರ್, ದೇಶದ ಬಡವರಿಗೆ, ಎಲ್ಲ ಸಮುದಾಯಗಳ ಬಡವರಿಗೆ ಏನು ನ್ಯಾಯ ಸಿಗ್ತದೆ? ಮತ್ತು ದೇಶದಲ್ಲಿ ಯಾವ ರೀತಿ ನಾವು ಶಾಂತಿನ ಕಾಣೋಕ್ಕಾಗುತ್ತೆ ಸರ್? ಇದು ನಾವು ವಾಸ್ತವಾಂಶನ ಅರ್ಥಕೋಬೇಕಾಗುತ್ತೆ.